ಎಂತಹ ಸಂದರ್ಭದೊಳಗೆ ಕೃಷ್ಣ ಪರಮಾತ್ಮ ಅರ್ಜುನನ ಸಂದೇಶಗಳನ್ನು, ಅರ್ಜುನನ ಸಂದೇಹಗಳನ್ನು, ಅವನ ಅನುಮಾನಗಳನ್ನು, ಅವನಲ್ಲಿರ್ತಕ್ಕಂತಹ ಸಂಶಯಗಳನ್ನು ನಿವಾರಣೆ ಮಾಡಿದನಂತಂದ್ರೆ ಅದು ಯುದ್ಧದ ಸಮಯದೊಳಗೆ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಉಪದೇಶವನ್ನು ಮಾಡಿರ್ತಕ್ಕಂಥದ್ದು. ಅದನ್ನು ನರನಾರಾಯಣರ ಸಂವಾದ ಅಂತ ಕರೀತಾರೆ. ನರನಾರಾಯಣರ ಸಂವಾದ. ನೀವು ಏನಾದರೂ ಸಂಶಯಗಳು ಬಂದ್ರೆ, ಅನುಮಾನಗಳು ಬಂದ್ರೆ, ಹ್ಯಾಗ ಮಠಮಾನ್ಯಗಳಿಗೆ ಹೋಗಿ ಅಥವಾ ಹಿರಿಯರ ಬಳಿ ಹೋಗಿ ಆ ಸಂಶಯಗಳಿಗೆ ಪರಿಹಾರವನ್ನು ಕಂಡುಕೊಳ್ತಿರೋ, ಹಾಗೆಯೇ ಅರ್ಜುನ ಕೃಷ್ಣನನ್ನು ಕೇಳ್ತಾನೆ. ಏನಂತ? ಯದ್ಯದಾಚರತಿ ಶ್ರೇಷ್ಠ ತತ್ತದ್ದೇವೇ ತರೋ ಜನಃ ಸ ಯತ್ ಪ್ರಮಾಣಂ ಕುರುತೆ ಲೋಕಸ್ತದನು ಅರ್ಥತೆ. ಹೇ ಕೃಷ್ಣ, ಈ ಜಗತ್ತಿನೊಳಗೆ ಶ್ರೇಷ್ಠತೆ ಎದರಿಂದ ಬರ್ತದ ಅಂತ ಕೇಳ್ತಾರೆ. ಶ್ರೇಷ್ಠ ಗುಣಗಳು, ಶ್ರೇಷ್ಠತೆ ಅಂತಕ್ಕಂಥದ್ದು ಹೇಗೆ ಬರ್ತದ, ಅದನ್ನು ನನಗೆ ತಿಳಿಸಿ ಹೇಳ್ಬೇಕಲ್ಲ ನೀನು ಅಂತ ಕೇಳ್ತಾನೆ. ಶ್ರೇಷ್ಠತೆ ಅನ್ನೋದು ಕೇವಲ ಉಡುಗೆ ತೊಡುಗೆಗಳಿಂದ ಬರ್ತದೇನು? ಕೇವಲ ಹಣ ಸಂಪಾದನೆ ಮಾಡೋದ್ರಿಂದ ಬರ್ತದೇನು? ಅಥವಾ ಬಹಳಷ್ಟು ಶ್ರೀಮಂತದನ ಅವ ಶ್ರೇಷ್ಠದನ ಅಂತಂದ್ರೆ ಅದು ಶ್ರೇಷ್ಠ ಆಗ್ತದೇನು? ಅಥವಾ ನಾವೇನು ಮತವನ್ನು ಕೊಟ್ಟು ಅವರನ್ನು ಉನ್ನತ ಸ್ಥಾನಕ್ಕೆ ಓದಿರ್ತೇವಲ್ಲ, ಅವರೇನಾರ ಶ್ರೇಷ್ಠರಾಗ್ತಾರೇನೋ ಅಂತ ಕೇಳ್ತಾನೆ. ಮತ್ತು ಶ್ರೇಷ್ಠತೆ ಅನ್ನುವುದೇನು? ಶ್ರೇಷ್ಠತೆ ಅಂತಂದ್ರೆ ಯಾವಾಗಲೂ ಸಹ ಯಾವಾಗಲೂ ಸಹ ಸದಾವ ಕಾಲ ಏನು ವಿಕಾರಕ್ಕೆ ಒಳಗಾಗದೇ ಇರತಕ್ಕಂತಹ ವಸ್ತು ಯಾವುದದ ಅದು ಶ್ರೇಷ್ಠ ಆಗ್ತದ. ಆಗಮಾಪಾಯಿನೋ ನಿತ್ಯಾಹ ತಾಂ ತಿತಿಕ್ಷಸ್ವ ಭಾರತ ಅಂತ ಹೇಳ್ತಾರೆ. ಸುಖ ದುಃಖಗಳಿಗೆ, ಮಾನ ಅಪಮಾನಗಳಿಗೆ, ಕುಂದು ಕೊರತೆಗಳಿಗೆ ಯಾರು ದುಃಖಿತರಾಗಂಗಿಲ್ಲೋ, ಸುಖ ಬಂದಾಗ ಹಿಗ್ಗಂಗಿಲ್ಲ, ದುಃಖ ಬಂದಾಗ ಕುಗ್ಗಂಗಿಲ್ಲ, ಯಾರು ಇವೆರಡಕ್ಕೂ ಬಲಿ ಆಗೋಂಗಿಲ್ಲೋ ಅವರು ಶ್ರೇಷ್ಠ ಸ್ಥಾನವನ್ನು ಪಡ್ಕೊಳ್ತಾರ ಅಂತ ಹೇಳ್ತಾರೆ.
ಹಾಗಾದ್ರೆ ಶ್ರೇಷ್ಠತೆ ಅನ್ನೋದು ಎಲ್ಲಿಂದ ಬರ್ತದ? ಅದಕ್ಕೆ ಮನೆಯ ಮೊದಲ ಪಾಠಶಾಲೆ ತಾಯಿ ಮೊದಲ ಗುರು ಅಂತ ಹೇಳ್ಯಾರ. ನಾವು ಏನೇ ಮಾಡಬೇಕಾದ್ರೂ ಮೊದಲ ನಮ್ಮ ಮಕ್ಕಳು ಇವತ್ತು ಏನಾದರೂ ಆಗಿದ್ದಾರೆ ಅಂತಂದ್ರೆ ಅವ್ರು ಒಳ್ಳೆಯವರಾಗಿರ್ಬೋದು, ಇನ್ನೊಂದರಾಗಿರ್ಬೋದು, ಏನೇ ಆಗಿದ್ದಾರೆ ಅಂತಂದ್ರೆ ಅದಕ್ಕೆ ಮನೆಯ ಮೊದಲ ಪಾಠಶಾಲೆ ತಾಯಿ ಮೊದಲ ಗುರು ಅಂತೇಳಿ ತಾಯಿಗೆ ಮೊದಲ ಸ್ಥಾನವನ್ನು ಕೊಟ್ಟರು. ತಾಯಿಗೆ ಮೊದಲ ಸ್ಥಾನವನ್ನು ಯಾಕೆ ಕೊಟ್ಟರು ಅಂತಂದ್ರೆ ಹೆಚ್ಚು ಕಡಿಮೆ ಶೇಕಡ ಒಂದು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟು ತಾಯಿ ಹತ್ರ ಅವ ಇರ್ತಾನ, ಮಗು ಇರ್ತದ. ಅದು ಹೆಣ್ಣು ಇರ್ಬೋದು, ಗಂಡ ಇರ್ಬೋದು. ತಾಯಿಯ ನಡೆನುಡಿಯನ್ನು, ಆಚರಣೆಗಳನ್ನು ಮತ್ತು ಅವರ ಹಾವ ಭಾವ ಎಲ್ಲವನ್ನ ಅನುಕರಣೆ ಮಾಡ್ತದ ಮಗು. ಒಂದು ಸಲ ಸ್ವಾಮಿ ದಯಾನಂದ ಸರಸ್ವತಿಯವರು ವೇದಿಕೆಯ ಮೇಲೆ ಕುಳಿತುಕೊಂಡು ಭಾಷಣ ಮಾಡ್ತಾ ಇದ್ರಂತ. ಹೀಗೆ ಭಾಷಣ ಮಾಡ್ತಾಯಿದ್ರು. ಒಂದು ಹುಡುಗ ಬಂದು ಕೇಳಿದ್ನಂತ, ಒಂದು ಸಣ್ಣ ಹುಡುಗ ಬಂದು ಕೇಳಿದಂತ, ಸ್ವಾಮಿ ನೀವು ಸ್ವಾಮಿ ದಯಾನಂದ ಸರಸ್ವತಿಯವರು ಆಗಿದ್ದ ಪರಿ ಹೇಗೆ ಅಂತ ಕೇಳಿದ್ನಂತ. ಏನು ಹೇಳಿ? ನೀವು ಸ್ವಾಮಿ ದಯಾನಂದ ಸರಸ್ವತಿ ಆಗಿದ್ದರ ಪರಿ ಹೇಗೆ ಅಂತ ಕೇಳಿದಾಗ ಅದಕ್ಕೆ ಅವ್ರು ಹೇಳ್ತಾರ, ನಾನೇನಾದರೂ ಆಗಿದ್ದೆ ಸ್ವಾಮಿ ದಯಾನಂದ ಸರಸ್ವತಿ ಆಗಿದ್ದ ಎದರಿಂದ ಆಗಿದ್ದೀನಿ ಅಂತಂದ್ರೆ ಅದು ನನ್ನ ತಾಯಿಯ ಕೊಡುಗೆಯಿಂದ ಆಗಿ ಅಂತ ಹೇಳಿದ್ರು. ಅಷ್ಟಕ್ಕೆ ಸುಮ್ಮನೆ ಆಗಲಿಲ್ಲ ಅವ. ಮತ್ತೇನು ಮಾಡಿದ, ಹೆಂಗಾದ್ರಿ ಅಂತ ಕೇಳ್ದವ. ಹೆಂಗಾದ್ರಿ ಅಂತಂದ್ರೆ ಹೇಳ್ತಾನ, ಸ್ವಾಮಿ ದಯಾನಂದ ಸರಸ್ವತಿಯವರು ಒಂದು ಏಳೆಂಟು ಹತ್ತು ವರ್ಷದ ಹುಡುಗರಿದ್ರೇನೋ, ತಾಯಿ ಏನು ಮಾಡ್ತಿದ್ದಂತಂದ್ರೆ ಪ್ರತಿನಿತ್ಯನೂ ತಮ್ಮ ಮ ತಮ್ಮ ಮನೆಯ ಕಸವನ್ನು ಅಷ್ಟೇ ಅಲ್ಲದೇ ಬೀದಿಯ ಕಸವನ್ನು, ಅಕ್ಕಪಕ್ಕದವರು ಬೀದಿಯ ಕಸವನ್ನು ಕಸ ಗುಡಿಸಿ ಕಸ ಗುಡಿಸಿ ಏನು ಮಾಡ್ತಿದ್ರು, ಓದ್ ಓದ್ ಹೊರಗೆ ಹಾಕ್ತಿದ್ರು. ಹೊರಗೆ ಹಾಕ್ತಿದ್ರು. ಹೊರಗೆ ಹಾಕ್ತಾ ಹಾಕ್ತಾ ಈ ಹುಡುಗನಿಗೆ ಸ್ವಾಮಿ ದಯಾನಂದ ಸರಸ್ವತಿಯವರಿಗೆ ಸ್ವಲ್ಪ ತಿಳುವಳಿಕೆ ಬಂತು. ತಿಳುವಳಿಕೆ ಬಂತು. ತಿಳುವಳಿಕೆ ಬಂದ ಮೇಲೆ ಆ ಸ್ವಾಮಿ ದಯಾನಂದ ಸರಸ್ವತಿಯವರು ಪ್ರಶ್ನೆ ಮಾಡ್ತಾರೆ, ಯವ್ವ ನೀನು ನಮ್ಮನೆಯಂದ ಕಸ ಹೊಡೆದ್ರೆ ಬೇಕಾದಷ್ಟು ಆಗ್ತದ, ಬಿಟ್ಟು ಏನು ಮಾಡಕತ್ತಿದ್ದಿ ನೀನು? ಬೀದಿ ಗುಂಟ ಬೀದಿಯಾಗ ಚೆಲ್ಲಿದ್ದು ಹೊರಗಡೆ ರಸ್ತೆ ಒಳಗೆ ಚೆಲ್ಲಿರ್ತಕ್ಕಂಥ ಕಸವನ್ನು ಗುಡಿಸ್ತಾ ಇದೆಯಲ್ಲ, ನಿನಗೆ ಹಿಂದೆ ಗೊತ್ತಿಲ್ಲಾರಂಗ ಸಾಕಷ್ಟು ಮಂದಿ ಮಾತಾಡ್ತಾರೆ. ಏನಂತ, ಈ ಮುದುಕಿಗೆ ಮಾಡೋಕ್ಕೆ ಕೆಲಸ ಇಲ್ಲ, ಅದಕ್ಕೆ ಹಿಂಗೆ ಮುದುಕಿದು ಮಾಡ್ತದ ಅಂತೇಳಿ ಅಂತಾರ. ಅದು ನನ್ನ ಕಿವಿಗೆ ಬೀಳ್ತಾ ಇದ್ದವು, ನನ್ನ ಮನಸ್ಸಿಗೆ ಭಾಳಷ್ಟು ನೋವು ಆಗ್ತದ ಅಂತ ಅವರು ಸ್ವಾಮಿ ದಯಾನಂದ ಸರಸ್ವತಿ ಅವ್ರು ಹೇಳಿದರು.
ಹೇಳಿದಾಗ ಆ ತಾಯಿ ಒಂದು ಮಾತು ಹೇಳ್ತಾಳೆ, ಕಿಮ್ಮತ್ತಿನ ಮಾತು ಹೇಳ್ತಾಳೆ. ಏನು ಆ ಕಿಮ್ಮತ್ತಿನ ಮಾತಂದ್ರೆ, ನೋಡಪ್ಪ ಈ ಜಗತ್ತಿಗೆ ಎದಕ್ಕೆ ಬಂದೇವು ಅಂತಂದ್ರೆ ಹೇಳ್ತಾರೆ ಅವ್ರು, ಡಿ ವಿ ಜಿ ಒಂದು ಮಾತು ಹೇಳ್ತಾರ. ಏನಪ್ಪ ಅಂತಂದ್ರೆ, ಯಾತ್ರಿಕರು ನಾವೆಲ್ಲ ದಿವ್ಯ ಕ್ಷೇತ್ರವೀ ಲೋಕ. ಏನು ಹೇಳಿ? ಯಾತ್ರಿಕರು ನಾವೆಲ್ಲ ದಿವ್ಯ ಕ್ಷೇತ್ರವೀ ಲೋಕ, ಸತ್ರದಲ್ಲಿ ನೇಮದಿಂದಿರಲಿಕ್ಕೆ ಎಡೆ ಉಂಟು. ರಾತ್ರಿ ಮೂರಾಯ್ತು ಹೊರಡನೆ ಪಾರು ಪತ್ಯದವ ಮೆಚ್ಚುವ ಮಂಕುತಿಮ್ಮ. ನೋಡಪ್ಪ, ನಾವು ಈ ಜಗತ್ತಿಗೆ ಎದಕ್ಕೆ ಬಂದೇವು ಅಂತಂದ್ರೆ ಒಂದಿಷ್ಟು ಸ್ವಚ್ಛ ಮಾಡೋದಕ್ಕೆ ಬಂದಿದ್ದೇವೆ. ಯಾತ್ರೆ ಯಾತ್ರೆ ಹೋಗಿರ್ತೀರಿ ನೀವೆಲ್ಲ, ಶ್ರೀಶೈಲಕ್ಕೋ ಮತ್ತೊಂದಕ್ಕೋ ಎಲ್ಲ ಹೋಗಿರ್ತೀರಿ, ಧರ್ಮಸ್ಥಳ ಎಲ್ಲೆಲ್ಲಿ ಹೋಗಿರ್ತೀರಿ. ಅಲ್ಲಿ ಏನಾರು ಹೋಗಿ ಕಸ ಚೆಲ್ಲಿ ಬರ್ತೀರೇನು? ಚೆಲ್ಲಿ ಬರ್ತೀರಿ? ಇಲ್ಲ. ಯಾಕೆ ಚೆಲ್ಲಿದ್ರೆ ಅಲ್ಲಿ ಅವರು ಸೆಕ್ಯೂರಿಟಿ ಏನು ಮಾಡ್ತಾರೆ, ನಿಮ್ಮನ್ನ ಬೈದು ಬಿಡ್ತಾರೆ. ಹಂಗೆ ಈ ಜಗತ್ತಿನೊಳಗಿರ್ತಕ್ಕಂತಹ ದೇವಾಲಯಗಳ ದೇವಸ್ಥಾನಗಳಿಗೆ ನಾವು ಹೇಗೆ ಹೋಗಿ ಸ್ವಚ್ಛತೆಯಿಂದ ಇದ್ದು ಬರ್ತೇವೋ ಹಂಗೆ ಈ ಜಗತ್ತಿಗೆ ನಾವು ಯಾತ್ರೆ ಮಾಡಕ್ಕೆ ಬಂದಿದ್ದೇವಂತ. ಯಾತ್ರೆಯನ್ನು ಹೇಗೆ ಮಾಡ್ಬೇಕಂತಂದ್ರೆ ಬಹಳಷ್ಟು ನಿಯಮದಿಂದ ಮಾಡ್ಬೇಕಂತ. ಇದು ಜಗತ್ತಿನ ನಿಯಮ ಆಯಿತು. ಹಾಗೆಯೇ ಈ ದೇಹ ಸಹ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ದೇಗುಲ. ಈ ದೇಗುಲದೊಳಗೆ ಏನು ಮಾಡಬೇಕು? ತಿನ್ನಬಾರ್ದು ತಿನ್ನೋದು, ಕುಡಿಬಾರ್ದು ಕುಡಿಯೋದು, ಮುಟ್ಟಬಾರ್ದು ಮುಟ್ಟೋದು, ಮಾಡಬಾರ್ದು ಮಾಡಿದ್ರೆ ಈ ದೇಹ ಏನಾಗ್ತದ? ಹೊಲಸಾಗ್ತದ. ಅದಕ್ಕೆ ಒಂದು ಕಡೆ ಹೇಳ್ತಾರ, ಕಾಯಿ ಒಳಗೆ ಕೊಬ್ಬರಿ ಇರ್ಬೇಕಂತ. ಏನು ಹೇಳ್ರಿ? ಕಾಯಿ ಒಳಗೆ ಕೊಬ್ಬರಿ ಇರಬೇಕು, ಈ ಕಾಯದೊಳಗೆ ಕಬರಿ ಇರ್ಬೇಕಂತ. ಇಲ್ಲಿ ಕಬರಿ ಇರಬೇಕು, ಕಾಯಿ ಒಳಗೆ ಕೊಬ್ಬರಿ ಇರಬೇಕು ಅಂದಾಗ ಕಿಮ್ಮತ್ತು ಬರ್ತದಂತ, ಇಲ್ಲ ಅಂದ್ರೆ ಕಿಮ್ಮತ್ತು ಬರಂಗಿಲ್ಲ ಅಂತ. ಹಂಗ ಈ ಶ್ರೇಷ್ಠವಾಗಿರ್ತಕ್ಕಂತಹ ದೇಹವನ್ನು ನಾವು ಹೊಲಸು ಮಾಡ್ಕೊಂಡಿವಿ ಅಂತಂದ್ರೆ ಇದು ಈ ಕಾಯ ಭಗವಂತನಿಗೆ ಅರ್ಪಿತ ಆಗೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಆ ತಾಯಿ ಹೇಳಿದ್ಲು, ನೋಡಪ್ಪ ಈ ಜಗತ್ತಿಗೆ ನಾವು ಎದಕ್ಕೆ ಬಂದಿದ್ದೇವೆ ಅಂತಂದ್ರೆ ಒಂದಿಷ್ಟು ಸ್ವಚ್ಛ ಮಾಡಕ್ಕೆ ಬಂದಿದ್ದೇವೆ. ಮತ್ತು ಏನು ಸ್ವಚ್ಛ ಮಾಡಕ್ಕೆ ಬಂದಿದ್ದೇವೆ? ಜಗತ್ತನ್ನು ಸ್ವಚ್ಛ ಮಾಡಿ ಸುಂದರಗೊಳಿಸೋದು ಒಂದು, ಮತ್ತು ಜಗತ್ತಿನೊಳಗಿರ್ತಕ್ಕಂತಹ ಕೆಲವೊಂದಿಷ್ಟು ಅಂಧಕಾರಗಳನ್ನು ತೆಗೆದುಹಾಕೋದು ಒಂದು. ಇದು ಹೊರಗಿನ ಕಾರ್ಯ ಮತ್ತು ಒಳಗಿನ ಕಾರ್ಯ ಎರಡೂ ನೀಡಬೇಕು. ಅಂತರಂಗ ಬಹಿರಂಗ ಸುದ್ದಿ ಆಗಬೇಕು. ಒಳಗೆ ಸುದ್ದಿದ್ದು ಹೊರಗೆ ಒಳಗೆ ಸ್ವಚ್ಛ ಇಟ್ಕೊಂಡು ಹೊರಗೆ ನಾವೇನಾರು ಹೊಲಸಿಟ್ಕೊಂಡಿವಿ ಅಂತಂದ್ರೆ ಮನಸ್ಸು ವಿಕಾರ ಆಗ್ತದ. ಅದಕ್ಕೆ ಇದನ್ನು ಸ್ವಚ್ಛ ಮಾಡ್ತಾ ಇದ್ದೇನಪ್ಪ, ಇದನ್ನ ನೀನು ತಿಳ್ಕೊ, ಇದು ನಿನಗೆ ವೇದವಾಕ್ಯ, ಇದ ನಿನಗೆ ಮಂತ್ರ. ಕಸ ಹಾಕುವವ್ರು ಎಲ್ಲಿ ತನಕ ಇರ್ತಾರೋ ಅಲ್ಲಿ ತನಕ ಕಸ ಗುಡ್ಸೋದು ಬಿಡಬೇಡ. ಕಸ ಗುಡ್ಸೋರು ಎಲ್ಲಿ ತನಕ ಇರ್ತಾರೋ ಅಲ್ಲಿ ತನಕ ಕಸ ಹಾಕೋರು ಇದ್ದಿದ್ದ, ಹಾಗಂತ ನೀ ಮಾಡೋ ಕೆಲಸವನ್ನು ಬಿಡಬೇಡ ಅಂತ ಹೇಳ್ತಾರೆ.
ನೀನು ಮುಂದೆ ಬೆಳೆದು ದೊಡ್ಡವನಾಗೋನು, ಈ ದೇಶದ ಶ್ರೇಷ್ಠ ವ್ಯಕ್ತಿ ಆಗ್ತಕ್ಕಂತಹ ಗುಣಗಳು ನಿನ್ನಲ್ಲಿದಾವು. ಅದಕ್ಕೆ ನೀನು ನಿನ್ನ ನಡೆಯುವ ದಾರಿ ಒಳಗೆ, ನೀನು ಕಲಿಯುವಂತಹ ಮಾರ್ಗದೊಳಗೆ, ನಿನ್ನ ಮನಸ್ಸೊಳಗೆ ಸಾಕಷ್ಟು ಮಂದಿ ಕಸ ಹಾಕ್ತಿರ್ತಾರ. ಕಸ ಹಾಕುವಂಥ ಸಂದರ್ಭದೊಳಗೆ ಏನು ಮಾಡಬೇಕಪ್ಪ ಅಂತಂದ್ರೆ ಆ ಕಸವನ್ನು ಸೈಡ್ ಸರಿಸ್ಬೇಕು ವಿನಃ ಎಲ್ಲಿಂದ ಬಂತು, ಎಲ್ಲಿಂದ ಬಂದು ಬಿತ್ತು ಅಂತೇಳಿ ಆ ಪ್ರಶ್ನೆಯನ್ನು ಮಾಡಕ್ಕೆ ಹೋಗಬಾರ್ದು. ಇದು ನಿನ್ನನ್ನು ಉನ್ನತ ಉನ್ನತ ಮಟ್ಟಕ್ಕೆ ಒಯ್ತದ. ಅದಕ್ಕೋಸ್ಕರ ಸ್ವಾಮಿ ದಯಾನಂದ ಸರಸ್ವತಿ ಅವರು ಹೇಳಿದ್ರು ಆ ಹುಡುಗನಿಗೆ, ನನ್ನ ತಾಯಿ ಹೇಳಿಕೊಟ್ಟಿರ್ತಕ್ಕಂಥ ಮಾತು ಇವತ್ತು ನನ್ನನ್ನು ಸ್ವಾಮಿ ದಯಾನಂದ ಸರಸ್ವತಿಯನ್ನಾಗಿ ಮಾಡಿದ ಅಂತ ಹೇಳಿ. ಅಂದ್ರೆ ಶ್ರೇಷ್ಠತೆ ಅನ್ನೋದು ಎಲ್ಲಿಂದ ಬರ್ತದಂತಂದ್ರೆ ಮನೆಯ ಮೊದಲ ಪಾಠಶಾಲೆ, ತಾಯಿ ಮೊದಲ ಗುರು, ಅಲ್ಲಿಂದ ಶ್ರೇಷ್ಠತೆ ಬರ್ತದೆ ವಿನಃ ಅದೆಲ್ಲೋ ಹೊರಗಡೆ ಸಮಾಜದೊಳಗೆ ಸಿಗಂಗಿಲ್ಲ ಅಥವಾ ಊರೊಳಗೆ ಸಿಗೋಂಗಿಲ್ಲ. ಎಲ್ಲಿ ಸಿಗ್ತದ ಅಂತಂದ್ರೆ ಮನೆಯ ಮೊದಲ ಪಾಠ, ಅಲ್ಲೇ ತಾಯಿಯಿಂದನೇ ಸಿಗುವುದು. ಅದಕ್ಕೆ ತಾಯಿ ಏನು ಹೇಳ್ತಾರ, ಏನಾದರೂ ಆಗು, ನೀ ಏನಾರ ಆಗು, ಮೊದಲು ಮಾನವನಾಗು. ವೇದ ಶಾಸ್ತ್ರಗಳೆಲ್ಲವೂ ಲೋಕನೀತಿಗಳೆಲ್ಲವೂ ನಿಶೆಯುಳುರುವ ಪಂಜುಗಳು, ಸೌದವ ವೇರಿದವಂಗೆ ನಭವ ಕಂಡವಂಗೆ ಬೀದಿ ಬೆಳಕಿಂದೇನು ಫಲ. ವೇದಶಾಸ್ತ್ರಗಳು ಲೋಕನೀತಿಗಳೆಲ್ಲ ಬೇಕಾಗ್ತದೆ, ಬೇಡ ಅಂತ ಹೇಳಲ್ಲ. ಆದ್ರೆ ಶ್ರೇಷ್ಠತೆ ಅನ್ನೋದು ಎಲ್ಲಿಂದ ಬರ್ತದ ಅಂತಂದ್ರೆ ಅದು ನಮ್ಮನ್ನು ನಾವು ಅರ್ಥಕೊಂಡಾಗ. ಮತ್ತು ಅದು ಅರ್ಥಕೊಳ್ಳೋದು ಎಲ್ಲಿಂದ ಬರ್ತದ? ಅಂತಃಕರಣಗಳು ಶುದ್ಧ ಆಗ್ಬೇಕು. ಅಂತಃಕರಣ ಮನಸ್ಸಿನೊಳಗೆ ಮನಸ್ಸು ಸದಾವಕಾಲ ಹರಿದಾಡ್ತಾ ಇರ್ತದೆ. ಈ ಹರಿದಾಡಂಥ ಮನಸ್ಸನ್ನು ಒಂದೇನು ಮಾಡಬೇಕು, ಸ ಇಂಥ ಸತ್ಸಂಗ ಕಾರ್ಯಕ್ರಮಗಳಲ್ಲಿ ನಾವು ಭಾಗಿಯಾಗಬೇಕು. ಒಂದಿಷ್ಟು ಒಳ್ಳೆಯ ಮಾತನ್ನು ಕೇಳಬೇಕು, ಒಂದಿಷ್ಟು ಒಳ್ಳೆಯ ಮಾತನಾಡಬೇಕು. ಅದಕ್ಕೆ ಏನು ಬಸವಣ್ಣವ್ರು ಹೇಳಬೇಡ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಬೇಡ ಹೇಳಿಲ್ಲ. ಅದೊಂದು ವೇದ, ಅವ್ರ ಮಾತದು ಇವತ್ತು ವಚನ ಆಯಿತು. ಅದು ವಚನ ಅಲ್ಲ, ಅದು ಮಂತ್ರ.